ಲಕ್ಷ್ಮೀ ನಿವಾಸ ಸೀರಿಯಲ್ನಿಂದ ಹೊರಬಂದಿರುವ ವಿಶ್ವ ಪಾತ್ರಧಾರಿ ಭವಿಷ್ ಗೌಡ ಹಾಗೂ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಿಂದ ಹೊರಬಂದಿರುವ ಸ್ನೇಹ ಪಾತ್ರಧಾರಿ ಸಂಜನಾ ಬುರ್ಲಿ ಮದುವೆಯಾಗಿ ಹೊಸ ಜೀವನ ಶುರು ಮಾಡಿದ್ದಾರೆ. ಅಯ್ಯೋ ಹೌದಾ, ಹೀಗಾಗೋಯ್ತಾ, ಹೇಗಿದು ಸಾಧ್ಯ ಅನ್ನೋ ಕುತೂಹಲ ನಿಮಗಿದ್ರೆ ಈ ಸ್ಟೋರಿನ ಪೂರ್ತಿ ನೋಡಿ. ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಸದ್ಯ ವಿಶ್ವನ ಪಾತ್ರಕ್ಕೆ ಬಹಳನೇ ಮಹತ್ವ ಸಿಗ್ತಾ ಇದೆ. ಸೈಕೋ ಹಸ್ಬೆಂಡ್ ಜಯಂತ್ನಿಂದ ತಪ್ಪಿಸಿಕೊಂಡು ಬಂದಿರೋ ಜಾನ್ವಿ ವಿಶ್ವನ ಮನೆಯಲ್ಲಿ ಆಶ್ರಯ ಪಡೆದಿದ್ದಾರೆ. ಮತ್ತೊಂದು ಕಡೆ ಜಯಂತ್ಗೆ ವಿಷಯ ಗೊತ್ತಾಗುತ್ತೋ ಗೊತ್ತಾಗಲ್ವೋ ಅನ್ನೋ ಕುತೂಹಲ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ. ಆದರೆ ಜಯಂತ್ ಅಂತೂ ಹೇಗಾದರೂ ಸರಿ ಇದನ್ನೆಲ್ಲ ಕಂಡುಹಿಡಿತೀನಿ ಅಂತ ಪಟ್ಟು ಹಿಡಿದು ಕೂತಿರೋ ಹಾಗಿದೆ. ಮತ್ತೊಂದು ಕಡೆ ವಿಶ್ವ ದಿನೇ ದಿನೇ ಜನಪ್ರಿಯತೆಯನ್ನು ಕೂಡ ಬಹಳಷ್ಟು ಹೆಚ್ಚು ಪಡ್ಕೊಳ್ತಾ ಇದ್ದಾನೆ. ಇನ್ನೊಂದೆಡೆ ಪುಟ್ಟಕ್ಕನ ಮಕ್ಕಳಿನಲ್ಲಿ ಹವಾ ಸೃಷ್ಟಿಸಿದ್ದ ಸ್ನೇಹ DC ಆಗುತ್ತಲೇ ಸತ್ತೇ ಹೋದರು. ಹೆಣ್ಣು ಮಕ್ಕಳ ಆದರ್ಶವಾಗಿದ್ದ ಈ ಪಾತ್ರವನ್ನು ಸಾಯಿಸಿದ್ದು ವೀಕ್ಷಕರಿಗೆ ಸಿಕ್ಕಾಪಟ್ಟೆ ಸಿಟ್ಟು ತರಿಸಿತ್ತು. ಅಷ್ಟಕ್ಕೂ ಸ್ನೇಹ ಪಾತ್ರಧಾರಿಯಾದಂಥ ಸಂಜನಾ ಬುರ್ಲಿ ನಾನು ಎಜುಕೇಷನ್ ಮುಂದುವರಿಸಬೇಕು ಅನ್ನೋ ಕಾರಣ ಕೊಟ್ಟು ಸೀರಿಯಲ್ನಿಂದ ಹೊರಬಂದಿದ್ರು. ಇದೀಗ ಕುತೂಹಲ ಎನ್ನುವಂತೆ ಇದೇ ವಿಶ್ವ ಮತ್ತು ಇದೇ ಸ್ನೇಹ ಮದುವೆಯಾಗಿದ್ದಾರೆ. ಅಂದಹಾಗೆ ಇವರು ಮದುವೆ ಆಗಿರೋದು ರಿಯಲ್ ಲೈಫಲ್ಲಲ್ಲ, ಇದು ಇವರಿಬ್ಬರು ನಟಿಸ್ತಿರೋ ಗಂಧದ ಗುಡಿ ಸೀರಿಯಲ್ ಸ್ಟೋರಿ. ಈಗಾಗಲೇ ಕಲರ್ಸ್ ಕನ್ನಡ ವಾಹಿನಿ ಈ ಸೀರಿಯಲ್ ಪ್ರೋಮೋವನ್ನು ಹಾಕೋದ್ರ ಮೂಲಕ ಸಾಕಷ್ಟು ಕುತೂಹಲಕ್ಕೆ ಕಾರಣ ಮಾಡಿಕೊಟ್ಟಿದೆ. ಇನ್ನು ವಿಶ್ವ ಮತ್ತು ಸ್ನೇಹ ಜೋಡಿ ಯಾವ ರೀತಿ ಮೋಡಿ ಮಾಡುತ್ತೆ ಅನ್ನೋದನ್ನು ಕಾದು ನೋಡಬೇಕಿದೆ.